ಸಮತಾ ರಾಜ್ಯದ ಕನಸುಗಳು ಹೊತ್ತು,
ಕನಸುಗಳು ಹೊತ್ತು, ಕನಸುಗಳು ಹೊತ್ತು,
ಹೊಸ ನಾಡೊಂದರ ಬಯಕೆಗಳು ಹೊತ್ತು,
ಬಯಕೆಗಳು ಹೊತ್ತು, ಬಯಕೆಗಳು ಹೊತ್ತು,
ಕೆಂಪು ಮಣ್ಣಿನಲ್ಲಿ ಒಕ್ಕಲೂಡಲು ಓ ಬರುತ್ತಲಿರುವ ಬಂಡಾಯಗಾರರು. ಬರುತಿಹೆವು ನಾವು ಬರುತಿಹೆವು, ಬರುತಿಹೆವು ನಾವು ಬರುತಿಹೆವು,
ಬರುತಿಹೆವು ನಾವು ಬರುತಿಹೆವು, ಬರುತಿಹೆವು ನಾವು ಬರುತಿಹೆವು,
ಬರುತಿಹೆವು ನಾವು ಬರುತಿಹೆವು, ಬರುತಿಹೆವು ನಾವು ಬರುತಿಹೆವು,
ಬರುತಿಹೆವು ನಾವು ಬರುತಿಹೆವು, ಬರುತಿಹೆವು ನಾವು ಬರುತಿಹೆವು.
ಯುಗ ಯುಗಗಳಿಂದ ನೀವು ತುಳಿದ ಜನಗಳ ಕೊರಳದನಿಗಳು ನಾವುಗಳು,
ಕೊರಳದನಿಗಳು ನಾವುಗಳು, ಕೊರಳದನಿಗಳು ನಾವುಗಳು.
ಯುಗ ಯುಗಗಳಿಂದ ನೀವು ತುಳಿದ ಜನಗಳ ಕೊರಳದನಿಗಳು ನಾವುಗಳು,
ಕೊರಳದನಿಗಳು ನಾವುಗಳು, ಕೊರಳದನಿಗಳು ನಾವುಗಳು.
ಅಸಮಾನತೆಯನ್ನು ಸುಟ್ಟು ಬಿಡಲು ಭುಗಿಲೆದ್ದ ಬೆಂಕಿಯ ಜ್ವಾಲೆಗಳು,
ಭುಗಿಲೆದ್ದ ಬೆಂಕಿಯ ಜ್ವಾಲೆಗಳು, ಭುಗಿಲೆದ್ದ ಬೆಂಕಿಯ ಜ್ವಾಲೆಗಳು.
ಅಸಮಾನತೆಯನ್ನು ಸುಟ್ಟು ಬಿಡಲು ಭುಗಿಲೆದ್ದ ಬೆಂಕಿಯ ಜ್ವಾಲೆಗಳು,
ಭುಗಿಲೆದ್ದ ಬೆಂಕಿಯ ಜ್ವಾಲೆಗಳು, ಭುಗಿಲೆದ್ದ ಬೆಂಕಿಯ ಜ್ವಾಲೆಗಳು.
ಬರುತಿಹೆವು ನಾವು ಬರುತಿಹೆವು, ಬರುತಿಹೆವು ನಾವು ಬರುತಿಹೆವು, ಬರುತಿಹೆವು ನಾವು ಬರುತಿಹೆವು,
ಬರುತಿಹೆವು ನಾವು ಬರುತಿಹೆವು.
ಹಸಿದ ಜನಗಳ ಬೆವರ ಮೊಗಗಳು, ನೊಂದವರೆದೆಯ ನೋವಿನ ಕೂಗು,
ನೊಂದವರೆದೆಯ ನೋವಿನ ಕೂಗು, ನೊಂದವರೆದೆಯ ನೋವಿನ ಕೂಗು.
ನಮ್ಮನ್ನು ನಡೆಸುವ ಸಿದ್ಧಾಂತ, ನಮ್ಮನ್ನು ನಡೆಸುವ ಸಿದ್ಧಾಂತ, ನಮ್ಮನ್ನು ನಡೆಸುವ ಸಿದ್ಧಾಂತ,
ನಮ್ಮನ್ನು ನಡೆಸುವ ಸಿದ್ಧಾಂತ.
ಕೂಲಿ ಜನಗಳ ಗೋಳು ತಡೆಯಲು ನಡೆದಿದೆ ನಮ್ಮಯ ಹೋರಾಟ, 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 ನಡೆದಿದೆ ನಮ್ಮಯ ಹೋರಾಟ. ಧರ್ಮ ಗುರುಗಳ ಮಠಾಧಿಪತಿಗಳ ದಗಲು ಬಾಜಿತನ ಬೀದಿಗೆಳೆಯಲು, ದಗಲು ಬಾಜಿತನ ಬೀದಿಗೆಳೆಯಲು, ದಗಲು ಬಾಜಿತನ ಬೀದಿಗೆಳೆಯಲು, ಖಾದಿ ಕಾವಿಗಳ ಕಲಬೆರಕೆಗಳ ಭಂಡತನವನ್ನು ಬಯಲು ಮಾಡಲು, ಭಂಡತನವನ್ನು ಬಯಲು ಮಾಡಲು, ಭಂಡತನವನ್ನು ಬಯಲು ಮಾಡಲು. ಭಾಷೆ ಧರ್ಮದ ವಿಷಯ ಬೇಲಿಯ ಕಡಿದು ಕೀಳುತ್ತ ಗಾಳಿಗೆ ಚೆಲ್ಲುತ್ತ, ಕಡಿದು ಕೀಳುತ್ತ ಗಾಳಿಗೆ ಚೆಲ್ಲುತ್ತ, ಕಡಿದು ಕೀಳುತ್ತ ಗಾಳಿಗೆ ಚೆಲ್ಲುತ್ತ, ಜಾತಿ ಮತಗಳ ಆಚೆಗೆ ನಿಂತ ಬಡವರೆಲ್ಲರ ಒಂದು ಮಾಡುತ್ತ, ಬಡವರೆಲ್ಲರ ಒಂದು ಮಾಡುತ್ತ, ಬಡವರೆಲ್ಲರ ಒಂದು ಮಾಡುತ್ತ, ಸಿರಿವಂತರ ಭದ್ರಕೋಟೆಗೆ ಬರಸಿಡಿಲಾಗಿ ಬಂದೆವು ನಾವು, ಬರಸಿಡಿಲಾಗಿ ಬಂದೆವು ನಾವು, ಬರಸಿಡಿಲಾಗಿ ಉಳ್ಳವರೆದೆಗೆ ಕೊಳ್ಳಿಗಳಾಗಿ ಸುಲಿಗೆ ಕೋರರ ನಾಶ ಮಾಡಲು, ಸುಲಿಗೆ ಕೋರರ ನಾಶ ಮಾಡಲು, ಸುಲಿಗೆ ಕೋರರ ನಾಶ ಮಾಡಲು.
ಸೊಕ್ಕಿನ ಬಂದೆವು ನಾವು.
ಬರುತಿಹೆವು ನಾವು ಬರುತಿಹೆವು, ಬರುತಿಹೆವು ನಾವು ಬರುತಿಹೆವು, ಬರುತಿಹೆವು ನಾವು ಬರುತಿಹೆವು, ಬರುತಿಹೆವು ನಾವು ಬರುತಿಹೆವು. ಯುಗ ಯುಗಗಳಿಂದ ನೀವು ತುಳಿದ ಜನಗಳ ಕೊರಳದನಿಗಳು ನಾವುಗಳು, ಕೊರಳದನಿಗಳು ನಾವುಗಳು, ಕೊರಳದನಿಗಳು ನಾವುಗಳು. ಅಸಮಾನತೆಯನ್ನು ಸುಟ್ಟು ಬಿಡಲು ಭುಗಿಲೆದ್ದ ಬೆಂಕಿಯ ಜ್ವಾಲೆಗಳು, ಭುಗಿಲೆದ್ದ ಬೆಂಕಿಯ ಜ್ವಾಲೆಗಳು, ಭುಗಿಲೆದ್ದ ಬೆಂಕಿಯ ಜ್ವಾಲೆಗಳು. ಬರುತಿಹೆವು ನಾವು ಬರುತಿಹೆವು, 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 ಬರುತಿಹೆವು ನಾವು ಬರುತಿಹೆವು.